ಇಲ್ಲಿವರೆಗೆ ಇಷ್ಟೆಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನಗಳಾಗ್ಯಾವ ಅನೇಕ ನಿರ್ಣಯಗಳನ್ನ ಮಾಡ್ಯಾರ ಒಂದು ಮಾತನ್ನು ಕೇಳ್ತೀನಿ ಬರೀ ನಿರ್ಣಯಗಳನ್ನ ಮಾಡಿ ಹೋಗ್ಬಿಟ್ರೆ ಮುಗಿತ ಮುಂದಿನ ಜೋಶಿ ಅವರ ಮುಂದಿನ ಸಾರಿ ಇಲ್ಲಿ ನಿರ್ಣಯಗಳನ್ನ ಎಷ್ಟು ಸರ್ಕಾರ ಈಡೇರಿಸಿದ್ರು ನೋಡ್ಬೇಕು ನೀವು ಸುಮ್ಮನ ಹಂಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡುದು ಕೋಟಿ ಕೋಟಿ ದುಡ್ಡು ಖರ್ಚು ಮಾಡೋದು ಮಾಡಿದ್ರೆ ಏನು ಉಪಯೋಗ ಏನೋ ಏನು ನಿರ್ಣಯಗಳು ತಗೋತೀರಿ ಆ ನಿರ್ಣಯ ಇಂಪ್ಲಿಮೆಂಟ್ ಆಗ್ಬೇಕು ಅವ ಆಗದಿದ್ರೆ ಈ ಸಮ್ಮೇಳನ ಮಾಡಿ ಉಪಯೋಗ ಏನಂತ ನಾನು ಕೇಳ್ತೀನಿ ಸಾನ್ನಿಧ್ಯ ವಹಿಸಿದ ಎಲ್ಲ ಪರಮ ಪೂಜ್ಯರ ಅಡಿದಾವಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರಾದಂತಹ ಗೌರುಚ್ ಅವರೇ ಕೇಂದ್ರ ಸರ್ಕಾರ ಸಚಿವರು ನನ್ನ ಆತ್ಮೀಯರು ಆದಂತ ಕುಮಾರಣ್ಣ ಅವರೇ ಜೋಶಿ ಅವರೇ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಸ್ನೇಹಿತರು ಇದೆಲ್ಲ ಜವಾಬ್ದಾರಿ ವಹಿಸಿದಂಥ ಚಳರಾಜ ಸ್ವಾಮಿಯವರೇ ವೇದಿಕೆ ಮೇಲೆ ಆಚೆ ಅಂಥ ಎಲ್ಲ ಶಾಸಕ ಮಿತ್ರರೇ ಸಹೋದರ ಸಹೋದರರೇ ಬಂಧುಗಳೇ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತಾರೆ ಅಂದಾಗ ನಾವು ವಿಚಾರ ಮಾಡಿದೆ ಇಡೀ ಕರ್ನಾಟಕದಲ್ಲಿ ಕನ್ನಡ ಕರ್ನಾಟಕದಲ್ಲಿ ಮಂಡ್ಯದ ಗಂಡು ಅಂತ ಎಲ್ಲರಿಗೂ ಸೇರ್ತಾರೆ ಇಡೀ ಕರ್ನಾಟಕ ಎಲ್ಲ ರಾಜ್ಯದಲ್ಲಿ ಮಂಡ್ಯದಲ್ಲಿ ಮಾತ್ರ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕನ್ನಡ ಮಾತಾಡ್ತಾರೆ ಬೇರೆ ಏನು ಗೊತ್ತು ಬೇರೆ ಭಾಷೆನೇ ಇಲ್ಲಿ ಎಲ್ಲ ಜಿಲ್ಲೆಯಲ್ಲಿ ನೀವು ನಮ್ಮ ಕಡೆ ಮರಾಠಿಯರ ಮಾತಾಡ್ತಾರೆ ತೆಲುಗರ ಮಾತಾಡ್ತಾರೆ ತಮಿಳರ ಮಾತಾಡ್ತಾರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಈ ನಮ್ಮ ಕರ್ನಾಟಕದಾಗ ಯಾರು ಕನ್ನಡ ಮಾತು ಜಿಲ್ಲೆ ಇದ್ರೆ ಅದು ಮಂಡ್ಯ ಜಿಲ್ಲೆ ಅದಕ್ಕೆ ಇದೊಂದು ಈ ಕಾರ್ಯಕ್ರಮ ಮಾಡಿದಕ್ಕೆ ಬಹಳ ಸಾರ್ಥಕ ಆಗುತ್ತೆ ಬಹಳ ಅಭಿಮಾನದಿಂದ ಮತ್ತೆ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀವಿ ನಾನು ಅದಕ್ಕೆಲ್ಲ ಮಂಡ್ಯದ ಎಲ್ಲ ಜನರಿಗೆ ನನ್ನ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳನ್ನು ಮೊದಲ ಹೇಳ್ತೇನೆ ನಾನು ಒಂದು ಭಾಷೆ ಒಂದು ಮಾತು ಗೌರುತ್ಯ ಅವರಿಗೆಲ್ಲ ಜೋಶಿ ಅವರಿಗೆಲ್ಲ ನಾವೆಲ್ಲ ಕೂಡಿ ಎಲ್ಲರಿಗೂ ಹೇಳಿದೆ ಅಂದರೆ ಇಲ್ಲಿವರೆಗೆ ಇಷ್ಟೆಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನಗಳಾಗವು ಅನೇಕ ನಿರ್ಣಯಗಳನ್ನು ಮಾಡ್ಯಾರ ಒಂದು ಮಾತನ್ನು ಕೇಳ್ತೀನಿ ಬರೀ ನಿರ್ಣಯಗಳನ್ನು ಮಾಡಿ ಹೋಗ್ಬಿಟ್ರೆ ಮುಗಿತಾ ಮುಂದಿನ ಜೋಶಿ ಅವರ ಮುಂದಿನ ಸಾರಿ ಇಲ್ಲಿ ನಿರ್ಣಯಗಳನ್ನ ಎಷ್ಟು ಸರ್ಕಾರ ಈಡೇರಿಸಿದ ನೋಡ್ಬೇಕು ನೀವು ಸುಮ್ಮನೆ ಹಂಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡುದು ಕೋಟಿ ಕೋಟಿ ದುಡ್ಡು ಖರ್ಚು ಮಾಡುದು ಮಾಡಿದ್ರೆ ಏನು ಉಪಯೋಗ ಏನು ಏನು ನಿರ್ಣಯಗಳು ತಗೋತೀರಿ ಆ ನಿರ್ಣಯ ಇಂಪ್ಲಿಮೆಂಟ್ ಆಗ್ಬೇಕು ಅವು ಆಗದಿದ್ರೆ ಈ ಸಮ್ಮೇಳನ ಮಾಡಿ ಉಪಯೋಗ ಏನಂತ ನಾನು ಕೇಳ್ತೀನಿ ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಜೋಶಿ ಅವರೇ ಇದು ಮುಗಿದ ನಂತರ ಇಲ್ಲಿ ಏನು ನಿರ್ಣಯ ಮಾಡ್ತೀರಿ ಆ ನಿರ್ಣಯಗಳನ್ನ ಎಲ್ಲ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಎಲ್ಲ ಮಂತ್ರಿಗಳಿಗೆ ನಮಗೆಲ್ಲ ಕೊಡ್ರಿ ಏನು ಆಗ್ಯಾವ ಏನು ಆಗುವುದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಮುಂದಿನ ಸಮ್ಮೇಳನದಲ್ಲಿ ಹೇಳಬೇಕು ನೀವು ಅಂತ ತಿಳ್ಕೊಂಡು ಹೇಳಿ ಎಲ್ಲರ ಪರವಾಗಿ ನಾವು ಒತ್ತಾಯ ಮಾಡ್ತೀನಿ ಸುಮ್ ಸುಮ್ನ ಸಮ್ಮೇಳನ ಮಾಡಿದ್ರೆ ಅದು ಅರ್ಥ ಸರಿ ಆಗಂಗಿಲ್ಲ ಅನ್ನೋ ಮಾತನ್ನು ನಾವು ಹೇಳಿ ಆಮೇಲೆ ನಾವೆಲ್ಲ ಹೇಳ್ತೀವಿ ಈಗ ಕುಮಾರಣ್ಣ ಅವರು ಆಮೇಲೆ ಬರ್ತೀನಿ ಈಗ ಕನ್ನಡ ಭಾಷೆ ಬಳಕೆ ನಮ್ಮ ಸರ್ಕಾರ ಐತಲ್ಲ ಸರ್ಕಾರದಲ್ಲಿ ಎಷ್ಟು ಮಂದಿ ನಾವು ಕನ್ನಡ ಭಾಷೆ ಬಳಸ್ತೀವಿ ನೀವು ಬೆಂಗಳೂರಿಗೆ ಬರೀ ಇಡೀ ಬೆಂಗಳೂರಲ್ಲಿ ಇಪ್ಪತ್ತ್ ಮೂರು ಪರ್ಸೆಂಟ್ ಮಾತ್ರ ಕರ್ನಾಟಕದವ್ರೆ ಕನ್ನಡ ಮಾತಾಡಲ್ಲ ಕನ್ನಡ ಇನ್ನೂ ಬಹಳ ಕಡಿಮೆ ಇದಾರೆ ಇಪ್ಪತ್ತ್ ಮೂರು ಪರ್ಸೆಂಟ್ ಮಾತ್ರ ಕನ್ನಡ ಅಂದ್ರೆ ನಮ್ಮವ್ರು ನಮ್ಮಂಥವ್ರು ಬೇರೆ ಬೇರೆ ದಿನ ಬಂದಂಥವ್ರು ಇದ್ದವರು ಇವೆಲ್ಲ ಕೂಡಿ ಇಪ್ಪತ್ತ್ ಮೂರು ಪರ್ಸೆಂಟ್ ಕನ್ನಡ ಕರ್ನಾಟಕದವರು ಬಾ ಮಾತಾಡೋರು ಹತ್ತು ಪರ್ಸೆಂಟ್ ಅದ ಗೊತ್ತಿಲ್ಲ ದುರ್ದೈವ ಸಂಗತಿ ಏನಂದ್ರೆ ನಾವು ಟ್ರೈನ್ ಬರ್ತಿರ್ತೀವಿ ಟ್ರೈನ್ ಬರುವಾಗ ಕಿತ್ತೂರು ಚೆನ್ನಮ್ಮ ಟ್ರೈನಿಗೆ ಬರ್ತಿರ್ತೀವಿ ಅಲ್ಲಿ ಬೆಳಗಾವಿಯಿಂದ ಕೆಲವು ಜನ ಬರ್ತಾರೆ ಕೆಲವು ಶಾಸಕರು ಬರ್ತಾರೆ ಬೆಳಗಾವಿ ಜನ ಮರಾಠಿ ಬಂದಂತವ್ರು ಕನ್ನಡದ ಮಾತಾಡ್ತಾರೆ ಕೆಲವು ನಮ್ಮ ಶಾಸಕರು ಕನ್ನಡ ಅವ್ರು ಮರಾಠಿ ಒಳಗೆ ಮಾತಾಡ್ತಾರೆ ಅಂದ್ರೆ ಒಂದು ದೊಡ್ಡ ಸ್ಥಳ ಇಂಥವು ಬಹಳ ಮಂದಿ ಕಡೆ ಐತಿ ಕರ್ನಾಟಕದಲ್ಲಿ ಇದನ್ನ ಏನಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಹೆಂಗೆ ಸಮ್ಮೇಳಕ ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಸಮ್ಮೇಳನ ಆಗುದಿಲ್ಲ ಅದಕ್ಕೆ ಕನ್ನಡ ಭಾಷೆಯಲ್ಲಿ ನೀವು ಫೈಲ್ ನೋಡ್ಬೇಕು ನಾನು ಮಂತ್ರಿಯಾಗಿ ಕೆಲಸ ಮಾಡೀನಿ ಕುಮಾರಣ್ಣವ್ರ ನೇತೃತ್ವದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡೀನಿ ಕನ್ನಡ ಕನ್ನಡ ವಿಚಾರ ಇದ್ದಾಗೂ ಸಹಿತ ಕೆಲವು ಇಂಗ್ಲೀಷ್ನ ಬರೆದಿರ್ತಾರೆ ಇಂಗ್ಲೀಷ್ ತರ್ಕ ಮರಕ ಇಂಗ್ಲಿಷ್ ತ ಬರೆದಿರ್ತಾರೆ ಅದಕ್ಕೆ ಕನ್ನಡ ಮಾತೃಭಾಷೆ ಇದ್ದಾಗ ಕನ್ನಡವನ್ನ ಏನಂದ್ರೆ ನಮ್ಮ ಕನ್ನಡ ಭಾಷೆ ಬಳಕೆ ಭಾಷೆ ಆಗ್ಬೇಕು ಅನ್ನೋ ಒಂದು ಒಂದು ಮಾತನ್ನ ನಾನು ಹೇಳ್ತೀನಿ ಆಮೇಲೆ ಪ್ರತಿಯೊಬ್ಬ ಕನ್ನಡಿಗರು ಗಂಭೀರವಾಗಿ ಆತ್ಮಾಲೋಚನೆ ಮಾಡ್ಕೊಳ್ಳೋದು ಏನಂತಂದ್ರೆ ಇವತ್ತ ಕನ್ನಡ ಶಾಲೆಗಳು ನಮ್ಮ ರಾಜ್ಯದಲ್ಲಿ ಒಂದು ಸಾವಿರದ ಒಂಬತ್ತು ನೂರು ಕನ್ನಡ ಶಾಲೆಗಳು ಹತ್ತು ಮಕ್ಕಳಿಗಿಂತ ಕಡಿಮೆ ಇದಾವ್ ಅವನು ಕಾನೂನು ಪ್ರಕಾರ ನಾನು ಶಿಕ್ಷಣ ಮಂತ್ರಿ ಆಗಿದ್ದೆ ಕಾನೂನು ಇಪ್ಪತ್ತೈದು ಮಕ್ಕಳು ಇರ್ಬೇಕು ಬಂದ್ ಮಾಡ್ಬೇಕು ಬಂದ್ ಮಾಡಿದ್ರೆ ಸರ್ಕಾರ ಕೆಟ್ಟ ಹಂಗೆ ಇಟ್ಕೊಂಡು ಹೊಂಟಾರೆ ಸುಧಾರಣೆ ಮಾಡ್ಬೇಕನ್ನೋದು ಯಾರಿಗೂ ಇಲ್ಲ ಅದನ್ನು ಸುಧಾರಣೆ ಎಂದು ಮಾಡೋರು ನೀವು ಕನ್ನಡ ಶಾಲೆಗಳನ್ನ ಯಾಕೆ ಉದ್ಧಾರ ಮಾಡಂಗಿಲ್ಲ ಕನ್ನಡ ಶಾಲೆಗೆ ಶಿಕ್ಷಕರು ಹೇಳ್ತಾರೆ ನನಗೆ ಈ ತತ್ತಿ ಲೆಕ್ಕ ಇಡೋರು ಕೆಟ್ಟದ್ದು ಎಷ್ಟು ಒಳ್ಳೆಯದಷ್ಟು ಚಾಕ್ಲೇಟ್ ಎಷ್ಟು ಕೊಟ್ಟರು ಇದನ್ನ ಎಷ್ಟು ಇದನ್ನ ಬರೀ ಇದನ್ನ ಮಾಡ್ತಾರೆ ಶಿಕ್ಷಕರು ಪಾಠನ ಮಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಅಂತ ಶಿಕ್ಷಕರು ಬಂದ್ ಬಂದ್ ಅನ್ಕೊಂಡು ಹೇಳ್ಕೋತಾರೆ ಇದರ ಬಗ್ಗೆ ನಾವು ಯೋಚನೆಯನ್ನು ಮಾಡಬೇಕು ಪಾಪ್ಯುಲರ್ ಸ್ಕೀಮ್ ಮಾಡ್ಕೊತ ಹೋಗಿ ಕನ್ನಡವನ್ನ ಹಾಳು ಮಾಡುವಂತ ಕೆಲಸ ಮಾಡಿದಿಲ್ಲ ಕನ್ನಡ ಶಾಲೆಯಲ್ಲಿ ಶಿಕ್ಷಕರಿಲ್ಲ ಬೆಳಗಾವಿ ಬೆಳಗಾವಿರೇ ಇಲ್ಲ ಮಣ್ಣು ಬೆಳಗಾವಿ ಅಧಿವೇಶನ ಇತ್ತು ಒಂದು ಶಾಲೆ ಭೇಟಿ ಕೊಟ್ಟಿದೀವಿ ಏಳು ಕ್ಲಾಸ್ ಮೂರ ಮಂದಿ ಟೀಚರ್ ಒಂದೇ ಒಂದು ರೂಮ್ನಾಗಿ ಎರಡೆರಡು ಕ್ಲಾಸ್ಗಳು ನೀವು ಕೇರಳ ಕೋರಿ ಒಂದು ಕ್ಲಾಸ್ ರೂಮ್ ಟೀಚರ್ ಒಬ್ಬನೇ ಇರಲಿ ಹತ್ತು ಮಂದಿ ಇರ್ತಾರೆ ಅದಕ್ಕೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇಂಥ ಎಲ್ಲ ವಿಚಾರಗಳನ್ನು ನಾವು ಮೂಡಿಸಬೇಕು ಮತ್ತೆ ಇವನ್ನೆಲ್ಲವನ್ನ ನಾವು ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥ ಮಾತನ್ನು ಹೇಳಿ ಅದರ ಕೂಡ ಕನ್ನಡ ಭಾಷೆ ಅನ್ನದ ಭಾಷೆ ಆಗಬೇಕು ಕನ್ನಡ ಈಗ ನೀವು ಕರ್ನಾಟಕ ಲೋಕ ಸೇವಾ ಆಯೋಗ ಐತಿ ನಮ್ಮ ಕರ್ನಾಟಕದಾಗ ಅದು ಬೇರೆ ದಿವಸ ಆಗಿಲ್ಲ ಯಾಕೆ ಕಡ್ಡಾಯವಾಗಿ ಎಲ್ಲ ಸಬ್ಜೆಕ್ಟ್ ಅನ್ನ ಕನ್ನಡದಲ್ಲೇ ಮಾಡಬೇಕು ಒಂದು ನೂರು ಮಾತ್ರ ಇಂಗ್ಲಿಷ್ ಆಗಿ ಯಾಕೆ ಇಡುದಿಲ್ಲ ಕನ್ನಡ ಬರೋದ್ರಿಂದ ಅಲ್ಲಿ ಬಂದರೆ ಮಾತ್ರ ಕನ್ನಡದವ್ರಿಗೆ ಉದ್ದೇಶ ಇರುತ್ತೆ ಮತ್ತೆ ಕನ್ನಡ ಯಾಕೆ ಕಲಿತಾರೆ ಅದಕ್ಕೆ ಬಹಳ ಮಂದಿ ಇವತ್ತು ಹೇಳ್ತಾರೊಬ್ರು ನನಗೆ ಸರ್ ಎಲ್ಲರೂ ಒಂದು ಇದ್ರೆ ಎಸ್ ನೋ ಅಂದ್ರೆ ಸಾಕು ಸರ್ ನಮ್ಮ ಮಕ್ಕಳನ್ನ ಉಗಿಸಿ ಅಂತಾರೆ ಕನ್ನಡ ಅಣ್ಣದ ಭಾಷೆ ಆಗಬೇಕು ಅನ್ನುವಂತ ಮಾತ್ರ ಮಾತನ್ನು ನಾನು ಹೇಳಿಕೆ ಇಷ್ಟಪಡ್ತೀನಿ ಈ ಹಿನ್ನೆಲೆಯಲ್ಲಿ ನಾನು ಹೆಚ್ಚಿಗೆ ಮಾತನಾಡುವುದಿಲ್ಲ ಕುಮಾರಸ್ವಾಮಿ ಅವರು ಇಲ್ಲಿದ್ದಾರೆ ಅವರು ಮುಖ್ಯಮಂತ್ರಿ ಆದಾಗ ನನಗೆ ನಾನು ಇವತ್ತು ದೇವೇಗೌಡ ನೆನೆಸ್ತೀನಿ ನಾನು ಬಹಳ ಹೋರಾಟಗಾರ ಮಾಡಿದ್ದೆ ಅವರಿದ್ದಾಗ ನಾನು ಕರೆದು ಮಂತ್ರಿ ಮಾಡಿದರು ಮಂತ್ರಿ ಮಾಡಿದ ನಂತರ ಅವರು ಮಂತ್ರಿ ಮಾಡಿದಂತ ಅವ್ರ ಗೌರವವನ್ನು ಉಳ್ಸಾಕ್ ನಾವು ಹಗಲು ರಾತ್ರಿ ಪ್ರಯತ್ನ ಮಾಡಿದೆವು ದೇವೇಗೌಡರು ನಾನು ಮಂತ್ರಿ ಮಾಡೋದು ಅನೌನ್ಸ್ ಆತು ಕೇಳಿದ್ರು ಅವ್ರ ಏನಪ್ಪಾ ನೀನು ಒಳ್ಳೆ ಹಾರ್ಟಿಕಲ್ಚರ್ ಮಾಡಿ ಒಳ್ಳೆ ಒಕ್ಕಲ್ತನ ಮಾಡ್ತಿ ಎನಿಮಲ್ ಹಸ್ಬೆಂಡಿ ನೀನು ಯಾವ ಬೇಕು ಯಾವ ಮಂತ್ರಿ ಪದ ಬೇಕು ಅಂತ ಕೇಳಿದ್ರು ನಾ ಸುಮ್ಮ ಅದೇ ಸರ್ ನೋಡಿ ಸರ್ ನೋಡಿ ಸರ್ ಅಂದೆ ನಿನ್ನ ನನಗೆ ಗೊತ್ತೈತಿ ನೀ ಶಿಕ್ಷಣ ಮಂತ್ರಿ ಆಗ್ಬೇಕಂತಿ ನೀ ಶಿಕ್ಷಣ ಮಂತ್ರಿ ಯಾರು ಅನ್ನ ಪಿಲರ್ ಹಾಕಿ ಬೇಕಾದಷ್ಟು ಡಿಮಾಂಡ್ ಇಟ್ಟು ಹೋರಾಟ ಮಾಡಿ ಮಾಡಕ್ ಆಗುದಿಲ್ಲ ನೋಡಂದ್ರು ಸರ್ ಕೊಟ್ಟು ಮಾಡ್ತೀವಿ ಮಾಡ್ತೀವನ್ ಇವತ್ತ ಅವ್ರನ್ನ ಕುಮಾರ ಒಂದು ಸಾವಿರದ ಮೂವತ್ತೊಂಬತ್ತು ಸರ್ಕಾರಿ ಪ್ರೌಢಶಾಲೆ ಐದ್ನೂರು ಜೂನಿಯರ್ ಕಾಲೇಜ್ ಆಮೇಲೆ ಒಂದೂರ ಅರವತ್ ಮೂರು ಫಸ್ಟ್ ಏಡ್ ಕಾಲೇಜ್ ಐದು ಸಾವಿರ ಕೋಟಿ ಕಟ್ಟಡ ಕಣ ಐವತ್ತೈದು ಸಾವಿರ ಟೀಚರ್ಸ್ ನೇಮಕಾತಿ ಮಾಡಿ ಇಪ್ಪತ್ತು ತಿಂಗಳಾಗ ಹದಿನಾಲ್ಕು ನೂರ ಅರವತ್ತೆರಡು ಕೋಟಿ ಬಜೆಟ್ ಅನ್ನು ಯಾರು ಮಾಡಿದ್ವಿ ರಾಜ್ಯದಲ್ಲಿ ಯಾರು ಮಾಡಿದ್ರು ಆ ಮೊದಲು ಮಾಡಿದ್ರು ಇಂಥದನ್ನ ಮಾಡಬೇಕಾಗ್ತಿದೆ ಶಿಕ್ಷಕರ ವರ್ಗಾವಣೆ ಬೇಕಾದಂಗೆ ಮಾಡ್ತಿದ್ದೆ ಹೆಂಗ್ ಬೇಕಂಗ ಶಿಕ್ಷಕರು ಇರ್ತಿದ್ದಿಲ್ಲ ಇವತ್ತು ಕೌನ್ಸಿಲಿಂಗ್ ಮುಖಾಂತರ ಎಲ್ಲ ಕಡೆ ಶಿಕ್ಷಕರಿದ್ದಾರೆ ಆ ಹಿನ್ನೆಲೆಯಲ್ಲಿ ಇವತ್ತು ನಾನೇನು ಹೇಳ್ತೇನೆ ನನ್ನ ಇಷ್ಟ ಇವತ್ತು ನನಗೆ ಬಹಳ ಹೆಮ್ಮೆ ಮತ್ತು ಅಭಿಮಾನ ಆಗ್ತಿದೆ ಮಂಡ್ಯದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಆಗಿದೆ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಆಗುವಂತ ನಿರ್ಣಯಗಳನ್ನ ಜೋಶಿ ಅವ್ರಿಗೆ ಮತ್ತೊಂದ್ಸರಿ ಮತ್ತೊಂದು ನಿಮ್ ಪರವಾಗಿ ಹೇಳ್ತೀನಿ ಮುಂದಿನ ಸಾರಿ ನೀವು ಬಳ್ಳಾರಿಯಲ್ಲಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡುವಾಗ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಜಗತ್ತಿನಲ್ಲಿಂದ ಎಲ್ಲಾ ಕಡೆಯಿಂದ ಬರುತ್ತಿರ್ತಾರೆ ಇಲ್ಲಿ ಬಳ್ಳಾರಿಯಲ್ಲಿ ನೀವು ಇನ್ನೂ ಅಧ್ಯಕ್ಷ ಆಗಿರ್ತೀರಿ ಇಲ್ಲಿ ತೆಗೆದುಕೊಂಡಂತ ನಿರ್ಣಯಗಳು ಹಿಂದೂ ತೆಗೆದುಕೊಂಡ ನಿರ್ಣಯಗಳ ಬಗ್ಗೆ ಏನು ಮಾಡಿದ ಖಚಿತವಾಗಿ ನೀವು ಹೇಳಿದ್ರೆ ಆ ಸಮ್ಮೇಳನದಲ್ಲಿ ನಾನು ಬಂದು ನಿಮ್ಮ ವಿರುದ್ಧ ಭಾಷಣ ಮಾಡುವಂತ ಕೆಲಸವನ್ನು ಮಾಡ್ತೇವೆ ಅನ್ನೋದನ್ನ ಮಾತನ್ನ ಹೇಳ್ತೇನೆ ನಾನು ನೀವು ತಿಳ್ಕೊಳ್ಳಿ ಅದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಸುಮ್ಮ ಸುಮ್ಮನೆ ಮಾತಾಡಿ ಮೈಕಿ ಭಾಷಣ ಮಾಡಿ ಹೋಗೋಂಗಿಲ್ಲ ಜೋಶಿ ಅವರ ನಿಮ್ಮ ಜವಾಬ್ದಾರಿ ಇವತ್ತು ನೀವು ಅಧ್ಯಕ್ಷರಾಗಿರಿ ಸರ್ವಾಧ್ಯಕ್ಷರಾದವರು ಬಿಡಿ ಸರ್ವಾಧ್ಯಕ್ಷರು ಕೆಲ ಕೆಲಸ ಮಾಡ್ಯಾರ ನಾಡಿಗೆ ಸಾಕಷ್ಟು ಕನ್ನಡವಾಗಿ ಹೋರಾಟ ಮಾಡ್ಯಾರ ಎಲ್ಲ ಮಾಡ್ಯಾರ ಇಂಥ ಸಮೀಪ ಸಮೀಪಿದ್ದಂಥ ಅವರ ನಮಗೆಲ್ಲ ಪೂಜನೀಯರು ಜೋಶಿ ಅವರು ನೀವು ಅಧ್ಯಕ್ಷರಾದಿರಿ ಈ ಕರ್ನಾಟಕದಲ್ಲಿ ನೀವು ಬರುವಂಥ ಬಳ್ಳಾರಿ ಅಧಿವೇಶನದಲ್ಲಿ ಏನೇನಾಗ್ಯಾವ ಏನ್ ನಿರ್ಣಯಗಳಾಗ್ಯಾವ ಎಷ್ಟಾಗ್ಯಾವ ಅನ್ನೋದನ್ನು ತೋರಿಸ್ಬೇಕು ಮತ್ತೆ ನಮ್ಗೆ ಒಂದು ತಿಂಗಳ ಎರಡು ತಿಂಗಳ ಕೊಡಿ ನಮ್ಗೆ ಲಿಸ್ಟ್ ಕೊಡಿ ನಮ್ಮ ಕಡೆ ಏನ್ ಮಾಡೋಕ್ಕಾಗುತ್ತೆ ನಾವು ಮಾಡಿ ತೋರಿಸ್ತೀವಿ ಅನ್ನೋಂಥ ಮಾತನ್ನು ಹೇಳಿ ಇವತ್ತು ನನ್ನ ಬಹಳ ಹೆಮ್ಮೆ ಗೌರವ ಮತ್ತು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇವತ್ತು ಇಲ್ಲಿ ಬಂದೆ ನಾನು ಮಂಡ್ಯದಲ್ಲಿ ಕಾರ್ಯಕ್ರಮ ಹೇಳಿಲ್ಲ ಮಂಡ್ಯದಲ್ಲಿ ಬೇರೆ ಭಾಷೆ ಗೊತ್ತೇ ಇಲ್ಲ ಅಂತ ಕನ್ನಡದ ಅತ್ಯಂತ ಶ್ರೇಷ್ಠವಾದಂತ ಜಿಲ್ಲೆ ಯಾಕಂದ್ರೆ ನನಗೆ ಕೇಳ್ತಾರೆ ನಾನು ಇಲ್ಲಿ ಬಂದಿಂತ ಮಾತಾಡೋದಿಲ್ಲ ಧಾರವಾಡಕ್ಕೆ ಹೋದ್ರಿಂದ ಮಾತಾಡ್ತೀನಿ ಬೇರೆ ಕಡೆ ಆದ್ರಿಂದ ಮಾತಾಡ್ತಾನೆ ಬಿಜಾಪುರ ಕೋರ್ ಮಾತಾಡ್ತಾನೆ ಬೀದರ್ ಕೋದ್ರ ಇದನ್ನ ಮಂಡ್ಯದಲ್ಲಿ ಮಾತ್ರ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕನ್ನಡ ಮಾತಾಡಿದಾರೆ ಅಲ್ಲೇ ಇಲ್ಲೇ ಅಪ್ಪಿ ತಪ್ಪಿ ಒಂದು ಪರ್ಸೆಂಟ್ ಮಾತಾಡ್ತಾರೆ ಗೊತ್ತಿಲ್ಲ ನನಗೆ ಆ ಹಿನ್ನೆಲೆಯಲ್ಲಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿರಲ್ಲ ಅತ್ಯಂತ ಶ್ರೇಷ್ಠವಾದಂಥ ಕೆಲಸವನ್ನು ಮಾಡಿರಿ ಅತ್ಯಂತ ಹೆಮ್ಮೆ ಪಡುವಂಥ ಕೆಲಸ ಮಾಡಿರಿ ಇದೇ ರೀತಿ ಕರ್ನಾಟಕಕ್ಕೆ ಮಂಡ್ಯ ಅಂತ ಆಗಲಿ ಹೇಳಿ ನಿಮ್ಮೆಲ್ಲರಿಗೆ ಶುಭವನ್ನ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ